ಅಡುಗೆ ಮಾಡೋಕ್ಕೇನು ಇಲ್ಲ, ತರಕಾರಿನೂ ಇಲ್ಲ, ಏನು ಮಾಡೋದು? ಅಕ್ಕಿ ಬೇರೆ ಒಂದಿಷ್ಟೇ ಎಷ್ಟವೆ. ಬೆಳಗ್ಗೆದ ಒಂದು ಮುದ್ದೆ ಐತೆ, ಅದನ್ನು ತಿಂದು ಮಲಿಕಬೇಕು.
ಅಮ್ಮ, ಏನ್ ಮಾಡ್ತೀಯ ಅಡಿಗೆ?
ಏನು ಮಾಡೋಣಮ್ಮ, ಬೆಳಗ್ಗೆದ ಮುದ್ದೆ ಐತೆ, ಒಂದೊಂದು ತುತ್ತು ಊಟ ಮಾಡಿ ಮನಿಕ ಮನೆಯವಳು.
ಏನಮ್ಮ, ಬೆಳಗ್ಗೆದು ಒಂದೇ ಒಂದ್ ಮುದ್ದೆ ಐತೆ ಅಂತೀಯ? ಬೆಳಗ್ಗೆದ ಮುದ್ದೆ ಇಬ್ರು ತಿಂದು ಮಲಿಕಬೇಕೆ?
ಹ್ಞೂ ಆಶಾ, ನನಗೂ ಬೆಳಗ್ಗೆಯಿಂದ ಕೂಲಿ ಮಾಡಿ ಸಾಕಾಗೈತೆ, ಸಖತ್ತು ಮೈಕೈ ನೋವು, ಅದಕ್ಕೆ ಒಂದೊಂದು ತುತ್ತು ತಿಂದು ಮನಿಕಮನ.
ಏನು ಬೇಡ ಹೋಗು, ಒಂದ್ ಮುದ್ದೆಗೆ ಇಬ್ರು ತಿನ್ಬೇಕಂತೆ. ನನ್ಗೇನು ಬೇಡ, ನೀನೇ ತಿನ್ನು. ನನ್ಗೇನು ಬೇಡ.
ನೋಡು ಆಶಾ, ನಾನು ಹೇಳಿದ ಮಾತು ಕೇಳು, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಮಾಡೋಕ್ಕಾಗಲ್ಲ ಅಡುಗೆ.
ಬೇಡ ಹೋಗು, ನಾನೇನ್ ತಿನ್ನಲ್ಲ, ನೀನೇ ತಿನ್ಕ ಹೋಗು. ನನಗೆ ಮುದ್ದೆನೂ ಬೇಡ, ಯಾತು ಬೇಡ.
ಆಶಾ, ಒಳ್ಳೆ ಮಾತಾಗಿ ಹೇಳ್ತಿದ್ದೀನಿ, ಸುಮ್ಮನೆ ಬಂದು ತಿನ್ ಬಾ.
ನನಗ್ ಬೇಡ ಅಂತ ಒಂದ್ಸಲಿ ಹೇಳೋದು, ನೀನೇ ತಿನ್ನೋಗು. ನನಗೆ ಅಡಿಗೆ ಮಾಡು. ಒಂದ್ ಮುದ್ದೆಗೆ ಇಬ್ರು ತಿನ್ನಕ್ಕಾಗಲ್ಲ.
ಸರಿ ಆಯ್ತು, ಬರಬೇಡ, ನಾನೇ ತಿಂತೀನಿ.
ನಮ್ಮಮ್ಮ ನನಗೆ ಅಡಿಗೆ ಮಾಡು ಅಂದ್ರೆ ಅಡಿಗೆ ಮಾಡಲ್ಲ, ಒಂದೇ ತಿಂತೀನಿ ಅಂತೈತಿ. ನನಗೆ ಹೊಟ್ಟೆ ಸಿತೈತಿ.
ಎಷ್ಟು ಕರೆದ್ರು ಅಷ್ಟೇ ಇವಳಿಗೆ, ಕಷ್ಟ ಸುಖ ಒಂದು ಈಟ್ ಅರ್ಥ ಮಾಡ್ಕೊಂಬಲ್ಲ. ಏನು? ಹಾ, ಬರಲ್ಲ ಅಂತಂದೆ, ಬಾ ಕುತ್ಕೊಂಡು ತಿನ್ನು. ಏ ಆಶಾ, ಮುದ್ದೆನ ಎಲ್ಲಿಗೆ ತಗೊಂಡ್ ಹೋಗ್ತಿದ್ಯಾ? ಬಾ, ಇಬ್ರು ತಿಮ್ಮನ.
ಒಂದ್ ಮುದ್ದೆಗೆ ಇಬ್ರು ತಿನ್ಬೇಕಂತೆ. ನನ್ಗೆ ಹೊಟ್ಟೆ ಸಿತೈತೆ, ನಾನು ಈ ಮುದ್ದೆ ತಿಂತೀನಿ.
ಇವತ್ತೇ ನಾನು ಈ ಮುದ್ದೆ ತಿಂದಂಗೆ ನನಗೆ ಎಸಿಬೇಕು, ಹೆಚ್ಚಾತು ಅನ್ಬೇಕು. ನಿನಗೆ ಮಾತ್ರ ಪರ್ಕೆ ತಗೊಂಡು ಸರಿಯಾಗಿ ಕೊಡ್ತೀನಿ ಏಟು.
ನಾನು ತಿಂತೀನಿ ಅಂತಾನೆ ತಗೊಂಡಿರೋದು.
ಸರಿ ಆಯ್ತು ತಿನ್ನು. ಅದ ಎಲ್ಲಿ ಹೋಗ್ತಿದ್ಯಾ? ಇಲ್ಲೇ ನಿನ್ಕೊಂಡು ತಿನ್ನು.
ನನ್ನ ಹೊಟ್ಟೆ ತುಂಬ್ತು.
ಸರಿ ಆಯ್ತು ಹೋಗು. ನಾನೆಂತ ತಪ್ಪು ಮಾಡಿಬಿಟ್ಟೆ? ಅವಳೊಂದು ಮುದ್ದೆ ತಿಂದ್ಲು, ನೋಡೋಕ್ಕೆ ಸಣ್ಣ ಹುಡುಗಿ, ಸಾರ ಕೂಡ ಹತ್ಕೊಂಡು ತಿನ್ನಲಿಲ್ಲ. ಎಷ್ಟು ಹೊಟ್ಟೆ ಹಸ್ಕೊಂಡಿದ್ಲೋ ಏನೋ. ಏನಾದರೂ ನಾನು ಮುದ್ದೆ ತಿಂದಿದ್ದಿದ್ರೆ ಅವಳ ಮೇಲಿರೋ ಸಿಟ್ಟಿಗೆ ಇವತ್ತು ಹೊಟ್ಟೆ ಹಸ್ಕೊಂಡಿರ್ತಿರ್ಲಿಲ್ಲಪ್ಪ. ಇನ್ನೊಂದ್ಸಲಿ ಇಂಥ ತಪ್ಪು ಮಾಡಬಾರ್ದು. ನನಗಿಲ್ಲ ಅಂದರೂ ಪರವಾಗಿಲ್ಲ, ಅವಳು ತಿನ್ನಲಿ. ನಾನು ಉಪವಾಸ ಇದ್ರೂ ಪರವಾಗಿಲ್ಲ, ನನ್ನ ಮಗಳು ಉಪವಾಸ ಇರಬಾರ್ದು. ಕೂಲಿ ನಾಲಿ ಮಾಡಿ ಸಾಕಬೇಕು. ನನ್ನ ಮನೆಗಿಲ್ಲ ಅಂದ್ರೆ ಬೇರೆ ಮನೆಗಾದ್ರೂ ಇಸ್ಕೊಂಡು ಬಂದು ಅವಳಿಗೆ ಹೊಟ್ಟೆ ತುಂಬ ಊಟ ಇಕ್ಬೇಕು. ಯಾವತ್ತೂ ಇಂಥ ತಪ್ಪು ಮಾಡಬಾರ್ದು ನಾನು. ಯಪ್ಪ, ಒಂದು ಮುದ್ದೆ ತಿಂದೈತೆ, ಬೆಳಗ್ಗೆಯಿಂದ ಸರಿಯಾಗಿ ತಿಂದಿತ್ತೋ ಇಲ್ವೋ ಒಂದೂ ಗೊತ್ತಿಲ್ಲ. ಇನ್ನು ಯಾವತ್ತೂ ಇಂಥ ತಪ್ಪು ಮಾಡಲ್ಲ ನಾನು. ಶಾಂತಮ್ಮ, ಯಾಕೆ ಹಂಗಳ್ತಿದ್ಯಾ? ಏನಿಲ್ಲ ಶಾಂತಕ್ಕಯ್ಯ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಇವತ್ತು. ನಿಮ್ಮ ಮನೆಗನ ಒಂದು ಅಕ್ಕಿ ತಂದು ಇಕ್ಬೇಕಿತ್ತು, ನೋಡಿರೆ ಎಲ್ಲ ಖಾಲಿ ಆಗೈತೆ ಅಂತಂದು ನನಗೂ ಸಾಕಾಗಿತ್ತ ಕೂಲಿ ಮಾಡಿ ಬಂದು. ಅದಕ್ಕೆ ಬೆಳಗ್ಗೆ ಒಂದು ಮುದ್ದೆ ಐತಮ್ಮ, ಇಬ್ಬರು ತಿಮ್ಮನ ಒಂದೊಂದು ತುತ್ತು ಅಂತ ಹೇಳಿರೆ ಅವಳು ನನ್ನ ಮಾತು ಕೇಳಬೇಕಲ್ಲ. ಅದಕ್ಕೆ ಏನಂದ್ಲು? ಯಾಕೆ ನೀನು ಅಳ್ತಿದ್ದಿದ್ದು ಯಾಕೆ? ಅಲ್ಲ ಶಾಂತಕಯ್ಯ, ಎಷ್ಟು ಹೊಟ್ಟೆ ಹಸ್ಕೊಂಡಿದ್ಲ ಏನ, ಮಧ್ಯಾಹ್ನ ತಿಂದಿಲ್ವೋ ತಿಂದಿದ್ಲೋ ಒಂದೂ ಗೊತ್ತಿಲ್ವೇ.
ಯಪ್ಪ ದೇವ್ರೆ, ನಾನು ಇಕ್ಕಂಡು ತಿಮ್ಮನೆ ಅಂತಂದು ಬೇಡ ಬೇಡ ಅಂದ್ಲ. ಇಕ್ಕಂಡು ಕೂತ್ಕೊಂಡಿದ್ರೆ ಬಂದು ಮುದ್ದೆ ತಗೊಂಡ್ಲು ತಟ್ಟೆಗ್ಲುದೆ. ತಗೊಂಬಿಟ್ಟು ಆಮೇಲೆ ಸರಿ ತಿನ್ಬೇಕು ಇವಾಗ, ಏನಂತ ತಿನ್ಲಿಲ್ಲ ಅಂದ್ರೆ ಅಷ್ಟೇ ಅಂತ ಬೈದಿದ್ಕೆ ಸಾರ ಕೂಡ ಹತ್ಕೊಂಡು ತಿನ್ಲಿಲ್ಲ. ಹಂಗೆ ತಿಂದೆ ಅವಳೆ ಮುದ್ದೆನ. ಅಯ್ಯೋ ಪಾಪಿ, ನಿನಗೇನೇ ಬಂದಿತ್ತು? ಶಾರದಕ್ಕಯ್ಯ ಹಿಂಗಿಲ್ಲ ನಮ್ಮ ಮನೆಗೆ ಅಂತ ಹೇಳಿದ್ರೆ ನಾನು ಕೊಡ್ತಿಲ್ಲ ಒಂದಿಷ್ಟ. ಬಾ ಉಣ್ಕೊಂಬರಿವೆ. ಒಂದು ಈಟೇಟ್ ಐತೆ, ಒಂದು ಸ್ವಲ್ಪ ಕಾಳು ಎಲ್ಲ ನಾನು ತಿನ್ಕೊಂತೀನಿ. ಬೆಳಗ್ಗೆ ಉಮ್ ತಿಂದ್ಬಿಟ್ಟು ಶಾರದಕ್ಕ, ನನಗಂತೂ ಸಖತ್ ಬೇಜಾರಾಗ್ತೈತಿ. ಅಲ್ಲ ಪಾಪ, ಸಾರ ಕತ್ಕೊಂಡಂಗೆ ಒಂದು ಮುದ್ದೆ ತಿಂದು ಗಬ ಗಬ ತಿಂತೈತಲ್ಲ, ಎಷ್ಟು ಹೊಟ್ಟೆ ಉರಿತೈತಿ ಗೊತ್ತೇ ನೋಡಿ. ಯಾವತ್ತು ಅವಳನ್ನ ಉಪವಾಸ ಇಕ್ಬಾರ್ದು ಅನಿಸ್ತೈತಿ. ನನಗಿಲ್ಲ ಅಂದ್ರೂ ಅವಳಿಗೆ ಇಕ್ಬೇಕು ಅನಿಸ್ತೈತಿ. ಅಲ್ಲ, ಒಂದು ಮುದ್ದೆ ಇತ್ತು ತಾನೇ, ನಮ್ಮ ಮನೆಗೆ ಬಂದು ಮುದ್ದೆ ಕೇಳಿದ್ರೆ ನಾನು ಕೊಡ್ತೀವಿಲ್ವೇ? ನಮ್ಮ ಮನೆಗೆ ಬಂದು ಉಂಬಕ್ಕಾಗ್ತಿಲ್ಲ ನಿಮಗೆ? ನೀನು ಸರಿಯಾಗಿದ್ಯಾ ಕಣೆ, ಆ ಹುಡುಗಿ ನಿಂಗೇನೆ ನೀವು ಕೂಳು ಇಕ್ದಂಗೆ ನಿಂಗೆ ಅಯ್ಯೋ ಅನ್ಸು. ಅಲ್ಲ ಶಾರದಕ್ಕಯ್ಯ, ನನಗೇನು ಗೊತ್ತು ಅವ್ಳಿಗೆ ಅಷ್ಟೊಂದು ಹೊಟ್ಟೆಸ್ಕೊಂಡೆ ಅವಳೆ ಅಂತಂದು. ಬಿಡತ್ತ, ಒಂದು ಮುದ್ದೆ ಐತೆ, ಅವಳಂತೂ ತಿಂತಾಳೆ, ನಾನಂತ ತಿಂತು ತಿಂಬನೆ ಅಂತಂದು ಕರೆದೆ. ನೋಡಿದ್ರೆ ಹಿಂಗೆ ಮಾಡಿಳು. ಅವಾಗಿಂದ ಸಖತ್ತು ಬೇಜಾರಾಗ್ತೈತಿ ನನಗೆ, ಸಖತ್ತು ಅಳು ಬತ್ತೈತಿ. ತಿಂದ ವಜ್ಜೆ ಮಂದಕ್ಕೆ ಹೋಯೈತಿ. ನೋಡ್ ಶಾಂತಮ್ಮ, ಯಾವತ್ತು ಹಿಂಗೆ ಮಾಡಬೇಡ ನೀನು. ಇಲ್ಲ ನಿಮ್ಮ ಮನೆಗೆ ಏನಿಲ್ಲ ಅಂದರೂ ನನ್ನನ್ನು ಕೇಳು, ನಾನು ಏನು ಕೇಳಿದ್ರು ಕೊಡ್ತೀನಿ, ಸರಿನಾ? ಅಕ್ಕಿ ಆಗಿರಲಿ, ರಾಗಿ ಆಗಿರಲಿ, ಯಾವ್ದು ಬೇಕಾದ್ರೂ ಕೇಳು ನನಗೆ. ನೀಗಳೇ ನಾನು ನಿಮ್ಮ ಅಕ್ಕಯ್ಯ ಅನ್ಕೊಳ್ಳಿ, ಸರಿನೇ? ಇಷ್ಟು ಹೇಳಿದ ಮೇಲೂ ನೀನು ಉಪವಾಸ ಇರ್ತೀನಿ ಅಂದರೆ ನಿನ್ನ ಹಣೆ ಬರ, ನಾನೇನು ಮಾಡೋಕ್ಕಾಗಲ್ಲ. ಸರಿ ಆಯಿತು ಶಾರದಕ್ಕಯ್ಯ. ನಾಳೆಗೆ ಬಂದು ಮೊದಲು ಒಂದು 10,000 ಅಕ್ಕಿ ತಗೊಂಡು ರಾಗಿ ಹಸಿಟ್ಟು ಕೊಡ್ತೀನಿ, ತಗೊಬಂದು ಆ ಹುಡುಗಿ ಕರೆಕ್ಟು ಟೈಮಿಗೆ ಮುದ್ದೆನ ಅನ್ನ ಮಾಡಿಕ್ಕು, ಹೊಟ್ಟೆ ತುಂಬ ತಿನ್ಲಿ. ಆ ಹುಡುಗಿ ನೋಡಿ ಹೆಂಗೈತೆ ಒಳ್ಳಿ. ನೀನು ಸರಿ ಅದ ಕಣೆ. ಸರಿ ಆಯ್ತಿರು, ಹೋಗಿ ಮುದ್ದೆ ಐತೆ, ಮುದ್ದೆ ತಗೊಂಡು ಬರ್ತೀನಿ. ಸಾರು ಐತೇನು? ಹ್ಞೂ ಸರಿ ಆಯ್ತು, ಬರ್ತೀನಿ ಇರು. ಪಾಪ ಶಾರದಕ್ಕಯ್ಯ ಎಷ್ಟು ಒಳ್ಳೇದು. ಯಾವ ಜನ್ಮದ ಪುಣ್ಯ ಮಾಡಿದ್ನೋ ಏನೋ, ಈ ಊರಿಗೆ ಬಂದಾಗಿಂದ ಈ ಶಾರದಮ್ಮನ ಋಣ ತೀರ್ಸಕ್ಕಾಗಿಲ್ಲ ನನಗೆ.